ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವಂತ ಪ್ರಯತ್ನ ಮಾಡಿದ್ದಾರೆ. ಒಂದು, ವಿಪಕ್ಷಗಳಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ನಲ್ಲಿ ಏನು ಸಿಎಂ ಬಣ, ಡಿ ಸಿ ಎಂ ಬಣ ಇದೆ, ಡಿ ಸಿ ಎಂ ಬಣಕ್ಕೆ ಒಂದು ರೀತಿಯಾಗಿ ಟಾಂಗ್ ಕೊಡುವಂತ ರೀತಿಯಲ್ಲಿ ತಾವೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಆಗೋದಿಲ್ಲ. ಆದರೆ ಸೈಲೆಂಟ್ ಆಗಿರುವಂತ DK Shivakumar ಅವರು ಹಲವು ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದಾರೆ. ಅವರ ರಣತಂತ್ರ ಹೇಗಿರ್ಬೋದು ಗೊತ್ತಾ? ಖರ್ಗೆ ಅವರಿಗೆ ಕೊಟ್ಟಿರುವಂತ ಒಂದೇ ಒಂದು ಮಾತಿಗಾಗಿ DK Shivakumar ಅವರು ಸುಮ್ಮನಿದ್ದಾರೆ. ಆಮೇಲೆ ಮೊನ್ನೆಲ್ಲ ಕಳೆದ ಶುಕ್ರವಾರ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಕೂಡ ಹೇಳಿದರು, ಖರ್ಗೆ ಅವ್ರ ಜೊತೆ ಮಾತುಕತೆ ಆಗಿದೆ, ಒಂದಷ್ಟು ರಾಜಕೀಯದ ವಿಚಾರವಾಗಿ ಚರ್ಚೆ ಆಗಿದೆ, ಬಟ್ ಇಲ್ಲಿ ನಾನು ಪೊಲಿಟಿಕಲ್ ವಿಚಾರವನ್ನೆಲ್ಲ ಮಾತನಾಡೋದಕ್ಕೆ ಹೋಗೋದಿಲ್ಲ, ನನಗೇನು ಬೇಕು ನಾನು ಅದನ್ನ ಬೇಡ್ಕೊಂಡಿದ್ದೀನಿ ದೇವರತ್ತ ಅಂತ ಹೇಳಿ ಒಂದು ರೀತಿ ಮಾರ್ಮಿಕವಾಗಿ ನುಡಿದಿದ್ರು. ಈ ಎಲ್ಲ ಆಯಾಮಗಳನ್ನು, ಎಲ್ಲ ಡಾಟ್ಗಳನ್ನು ಕನೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ಕಡೆ ಸಿ ಎಂ ಫುಲ್ ಸ್ಟಾಪ್ ಇಟ್ಟಿದ್ದಾರೆ, ಬಟ್ ಆದರೆ ಸಿ ಎಂ ಕುರ್ಚಿ ಮೇಲೆ DK Shivakumar ಅವರ ಕಣ್ಣು ಏನಿಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ತೆರೆಮರೆಯಲ್ಲಿ ಒಂದಷ್ಟು ಲೆಕ್ಕಾಚಾರಗಳನ್ನ DK Shivakumar ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ಕಡೆ ಸಿ ಎಂ ಅವರು ಎರಡೆರಡು ಬಾರಿ ಹೇಳ್ತಾರೆ. ಯಾವಾಗ ಒಂದ್ಸಲ ದೇವನಹಳ್ಳಿ ಹತ್ರ ಹೋಗಿದ್ದಂಥ ಸಂದರ್ಭದಲ್ಲಿ ಹೇಳಿದ್ರು, ಅಂದ್ರೆ ನಂದಿಗಿರಿ ಧಾಮದ ಬಳಿ ಹೇಳಿದ್ರು. ಈಗ DK Shivakumar ಅವರ ಹೇಳಿಕೆ ಇದೆಯಲ್ಲ, ಅದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. ಸದ್ಯಕ್ಕೆ ನಾನು ಏನೂ ಮಾತಾಡಲ್ಲ, ಆತ್ರ ಇಲ್ಲ, ಸಿಎಂ ಹೇಳಿಕೆಯನ್ನ ನಾನು ಗಮನ ಗಮನಿಸಿದ್ದೀನಿ. ಇದು ಬೆಂಗಳೂರಿಗೆ ಬರ್ತಾ ಇದ್ದಂತೆ ಕೊಟ್ಟಿರುವಂತ ಫಸ್ಟ್ ರಿಯಾಕ್ಷನ್. ನಾನು ಪಕ್ಷದ ಅಧ್ಯಕ್ಷ, ಸಿಎಂ ಏನಿದ್ದಾರೆ ಅವರು ಎಲ್ಲ ಕೂಡ ಮಾತಾಡ್ತಾರೆ. ಸಿಎಂ ಅವರು ಮಾತಾಡಿದ ಮೇಲೆ ನಾನು ಮಾತಾಡೋದು ಸರಿಯಲ್ಲ, ನಾಯಕತ್ವ ಬದಲಾವಣೆ ಬಗ್ಗೆ ನಾನು ಏನೂ ಕೂಡ ಮಾತಾಡಲ್ಲ ಅಂತ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಬರ್ತಾ ಇದ್ದಾಗೇನೆ DK Shivakumar ಅವರು ಕೊಟ್ಟಂತ ರಿಯಾಕ್ಷನ್ ಇದು. ಏನು ಮಾತಾಡಲ್ಲ ನಾನು ಸದ್ಯಕ್ಕೆ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ DK Shivakumar, ಕೇಳಿಸ್ಕೊಳ್ಳೋಣ.
ಶಾಸಕರ ಬೆಂಬಲ ಮಾತ್ರ ಇದೆ ಅನ್ನುವಂಥ ಹೇಳಿಕೆಯನ್ನ ಸಿಎಂ ಉಲ್ಲೇಖ ಮಾಡಿದ್ದಾರೆ.
ನಾನು ಏನು, ನಾನೊಬ್ಬ ಪಕ್ಷದ ಅಧ್ಯಕ್ಷ, ಪಾರ್ಟಿಯವರು ಏನ್ ಹೇಳಿದಾರೋ ಮುಖ್ಯಮಂತ್ರಿಗಳೇ ಉಲ್ಲೇಖ ಮಾಡಿದ್ದಾರೆ.
ಸ್ವಲ್ಪ ಮೇಲೆ.
ನಾನು ಟಿವಿ ನೋಡಿದೆ, ನಾನು ಸ್ವಲ್ಪ ಬ್ಯುಸಿ ಇದೆ. ಈ ಲಿಸ್ಟ್ ಎಲ್ಲ ಸುಮಾರು ಒಂದು ಏಳು ಸಾವಿರ ಅರ್ಜಿ ಇತ್ತು.
ಲೋ ಟರ್ಮ್.
ಏಳು ಸಾವಿರ ಅರ್ಜಿಗೆ ಮುನ್ನೂರೈವತ್ತು ಅರ್ಜಿ ತರಬೇಕಾಯ್ತು. ಆ ವಿಚಾರ ಸ್ವಲ್ಪ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಆದ್ರೂ ನೋಡಿದೆ ನಾನು. ಅವ್ರು ಹೇಳಿ ಚೀಫ್ ಮಿನಿಸ್ಟ್ರು ಈಗಾಗಲೇ ಕೆಲವೆಲ್ಲ ಈಗ ಟಿ ವಿ ನೈನ್ ಯಾವುದೋ ಒಂದು ರಿಪೋರ್ಟ್ಸ್ ಅಲ್ಲಿ ನೋಡಿದೆ. ಅವ್ರು ಏನು ಹೇಳ್ಬೇಕು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ, ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ.
ಹಾಂ ಸರ್.
ಅವ್ರ ಉತ್ತರ ಕೊಟ್ಟ ಮೇಲೆ ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ, ನೀವು ಕೇಳೋದು ನಿಮಗೂ.
ಅಷ್ಟೇ ಯಾಕೆ ಗಾಬರಿ ಮಾಡ್ಬೇಕಾಗಿಲ್ಲ.
ಇನ್ನು ಕಾಂಗ್ರೆಸ್ ಪಕ್ಷಕ್ಕಾಗಿ DK Shivakumar ಏನೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ನೀವು ತಿರುಗು ಮುರುಗು ಕೇಳಿದ್ರು ಕೂಡ ನಾನು ಬಲಿಯಾಗಲ್ಲ, ಕೊಟ್ಟಿರುವಂತ ಕೆಲಸವನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ತೀನಿ, ಪಕ್ಷ ಇದ್ರೆ ನಾನು, ಪಕ್ಷವೇ ಇಲ್ಲದೆ ಹೋದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟ ದೀಕ್ಷೆಯನ್ನ ಸ್ವೀಕಾರ ಮಾಡಿದ್ದೇನೆ, ಯಾವುದೇ ವಿಚಾರದ ಬಗ್ಗೆ ಮಾತಾಡಲ್ಲ ಅಂತ DK Shivakumar ಹೇಳಿದ್ದಾರೆ. ಹೈಕಮಾಂಡ್ ಮೂಲಕವೇ ಹೇಳಿಕೆ ಕೊಡಿಸಲು ಏನಾದರೂ ಪ್ಲಾನ್ ನಡೀತಾ ಇದೆಯಾ ಗೊತ್ತಿಲ್ಲ. ವರಿಷ್ಠರ ಮೂಲಕವೇ ಸಿದ್ದರಾಮಯ್ಯಗೆ ಸಂದೇಶ ರವಾನೆ ಆಗ್ತಾ ಇದೆಯಾ? ಸೈಲೆಂಟ್ ಗೇಮ್ ಅನ್ನ ಶುರು ಮಾಡಿದ್ರ ಕೆಪಿಸಿಸಿ ಅಧ್ಯಕ್ಷ DK Shivakumar? ಯಾಕಂತಂದ್ರೆ ಏನೂ ಹೇಳಿಲ್ಲ, ಇಷ್ಟೇ ವಿಚಾರ ಅವ್ರು ಹೇಳಿರೋದು. ಮುಂದುವರೆದು ಮಾತನಾಡಿದ್ದಾರೆ DK Shivakumar, ಕೇಳಿಸ್ಕೊಳ್ಳೋಣ.
ಮಾಡಿದ್ವಿ. ಸೊ ನನಗೆ ಕೊಟ್ಟಿರೋ ಜವಾಬ್ದಾರಿ, ಈ ಪಕ್ಷ ಕಟ್ಟಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಬ್ಬ ಕಾರ್ಯಕರ್ತನಾಗಿ ಡೆಪ್ಟಿ ಸಿ ಎಂ ಆಗಿ ಕೆಲಸ ಕೊಟ್ಟಿದ್ದಾರೆ. ಅದನ್ನು ಏನು ಕೊಟ್ಟಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅದು ಬಿಟ್ಟರೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ. ಸೊ ನನಗೆ ಕೊಟ್ಟಿರೋ ಜವಾಬ್ದಾರಿ, ಈ ಪಕ್ಷ ಕಟ್ಟಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಬ್ಬ ಕಾರ್ಯಕರ್ತನಾಗಿ ಡೆಪ್ಟಿ ಸಿ ಎಂ ಆಗಿ ಕೆಲಸ ಕೊಟ್ಟಿದ್ದಾರೆ. ಅದನ್ನು ಏನು ಕೊಟ್ಟಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅದು ಬಿಟ್ಟರೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆಯನ್ನು.
ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ ನನ್ನ ಜೊತೆ. ಅಭಿಷೇಕ್, ಒಂದ್ ಕಡೆ ನಾಯಕತ್ವದ ಬದಲಾವಣೆ ಇಲ್ಲ ಅಂತೇಳಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಬರ್ತಾ ಇದ್ದಂತೆ DK Shivakumar ಅವರು ನನಗೆ ಯಾವುದೇ ರೀತಿಯಾದಂಥ ಅರ್ಜೆನ್ಸಿ ಇಲ್ಲ, ನಾನೇನು ಕೂಡ ಮಾತಾಡಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಒಂದ್ ಕಡೆ ಸೈಲೆಂಟ್ ಗೇಮ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ ಅಂತೇಳಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ.
ಪ್ರಭು, ಖಂಡಿತ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂಥ ಏನು ನಾಯಕತ್ವ ಬದಲಾವಣೆ ವಿಚಾರವಾಗಿ ಒಂದು ಕಡೆ D C M D K Shivakumar ತಟಸ್ಥ ರೀತಿಯನ್ನ ಅನು ಅನುಭವಿಸ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ಒಂದು ಕಡೆ ಉಭಯ ನಾಯಕರು ಕೂಡ ದೆಹಲಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡುವಂತ ಒಂದು ಸಲುವಾಗಿ ಒಂದಷ್ಟು ತಮ್ಮದೇ ಆದಂತ ಒಂದು ಕಸರತ್ತನ್ನ ಮಾಡ್ತಾರೆ. ಅದರಲ್ಲಿ ಆ ಒಂದು ಕಸರತ್ತಲ್ಲಿ ಏನು ರಾಹುಲ್ ಗಾಂಧಿ ಅವರು ಅನವಶ್ಯಕವಾಗಿ ಒಂದಷ್ಟು ಬೇರೆ ಒಂದು ರಾಜ್ಯದಲ್ಲಿ ಪ್ರಯಾಣ ಮಾಡಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಕಾರಣದಿಂದ ಈ ಒಂದು ದೆಹಲಿ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಬಂದ ದಾರಿಗೆ ಸುಂಕವಿಲ್ಲ ಎಂಬುದಂತೆ DK Shivakumar ಅವರು ಮತ್ತೆ ರಾಜ್ಯಕ್ಕೆ ಆಗಮಿಸ್ತಾರೆ. ರಾಜ್ಯಕ್ಕೆ ಆಗಮಿಸಿದ ನಂತರ ಅವರ ಒಂದು ನಡೆ, ಅವರ ಒಂದು ನುಡಿ ಸಂಪೂರ್ಣವಾಗಿ ಬದಲಾವಣೆ ಆಗುತ್ತೆ. ಅದರಲ್ಲೂ ಕೂಡ ನಾಯಕತ್ವದ ಒಂದು ಬದಲಾವಣೆ ವಿಚಾರವಾಗಿ DK Shivakumar ಪ್ರತಿಕ್ರಿಯೆ ಕೊಟ್ಟಿರುವಂತದ್ದು ಸಾಕಷ್ಟು ಒಂದು ರಾಜಕೀಯಾತ್ಮಕವಾಗಿ ಒಂದಷ್ಟು ಕುತೂಹಲ ಮೂಡುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಪಕ್ಷಕ್ಕೆ ನಾನು ಬದ್ಧನಾಗಿರ್ತೇನೆ, ಪಕ್ಷದ ತೀರ್ಮಾನವೇ ಅಂತಿಮ, ಇಲ್ಲಿ ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ಹೈಕಮಾಂಡ್ ನಾಯಕರು ತೀರ್ಮಾನ ಕೊಡ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಎದ್ದಿರ್ತಕ್ಕಂಥ ನಾಯಕತ್ವದ ಒಂದು ಬದಲಾವಣೆಯ ಗೊಂದಲ ಏನಿದೆ, ನಾನು ಪಕ್ಷ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಸ್ವಾಗತ ಮಾಡ್ತೇನೆ, ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ನನಗೆ ದೀಕ್ಷೆ ಕೊಟ್ಟಿದ್ದಾರೆ, ಆ ದೀಕ್ಷೆಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಅಂತ D C M D K Shivakumar ತಮ್ಮ ಒಂದು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಪಕ್ಷ ಹೈಕಮಾಂಡ್ ನಾಯಕರು ಏನಾದ್ರು ಡಿ ಕೆ ಶಿವಕುಮಾರ್ಗೆ ಒತ್ತಡ ಹಾಕ್ತಿದ್ದಾರಾ? ಸಿಎಂ ನಾಯಕತ್ವದ ಒಂದು ಬದಲಾವಣೆ ವಿಚಾರದಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡದಂತೆ ಒಂದಷ್ಟು ಸೂಚನೆ ಕೊಟ್ಟು ಕಳಿಸಿದ್ದಾರಾ ಅನ್ನೋದು ಕೂಡ ಪ್ರಶ್ನೆ ಮೂಡುತ್ತೆ. ಈ ಹಿಂದೆ ಏನು ಕಳೆದ ದಿನ ದೆಹಲಿನಲ್ಲಿ ಅದರಲ್ಲೂ ಕೂಡ DK Shivakumar ಮತ್ತು ಸಿದ್ದರಾಮಯ್ಯ ದೆಹಲಿ ಪ್ರವಾಸದಲ್ಲಿರುವ ಇರುವಂತಹ ವೇಳೆಯಲ್ಲೇ ಪ್ರಮುಖವಾಗಿ ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಲ್ಲಿ ಭೇಟಿ ಬಿಟ್ಟಿದ್ದಾಗ ಅದರಲ್ಲೂ ಕೂಡ ಸಿದ್ದರಾಮಯ್ಯ ಆಪ್ತ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್, ಶರಣಪ್ರಕಾಶ ಪಾಟೀಲ್, ದಿನೇಶ್ ಗುಂಡೂರಾವ್ ಹೀಗೆ ಸಚಿವರು ಒಂದಷ್ಟು ಭೇಟಿಯನ್ನ ಮಾಡಿ ಏನು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಂದಷ್ಟು ಒತ್ತಾಯ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾರೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಏನಾದ್ರೂ ಈ ಒಂದು ಸಂದರ್ಭದಲ್ಲಿ ಈಗಿನ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ ಏನಾದ್ರು ಕೆಳಗಿಳಿಸಿದ್ದೆ ಆದಲ್ಲಿ ಒಂದಷ್ಟು ಪಕ್ಷದ ಮೇಲೆ ಮತ್ತು ಆಡಳಿತಾತ್ಮಕ ದೃಷ್ಟಿಯಿಂದ ಒಂದಷ್ಟು ನಕಾರಾತ್ಮಕ ಒಂದು ಪರಿಣಾಮ ಬೀಳುತ್ತೆ. ಅದಕ್ಕೆ ನೇರ ಹೊಣೆಗಾರರು ಹೈಕಮಾಂಡ್ ನಾಯಕರೇ ಆಗ್ತಾರೆ ಅಂತ ಒಂದಷ್ಟು ಏನಾದ್ರು ಭದ್ರ ಒತ್ತಾಯ ಹಾಕಿದ್ರ, ಒತ್ತಡ ಹಾಕಿದ್ರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ. ಹೀಗಾಗಿ ಹೈಕಮಾಂಡ್ ನಾಯಕರು ಯಾವುದೇ ರೀತಿಯ ಸೂಚನೆಯನ್ನು ಕೂಡ ಕೊಡದೆ D C M D K ಶಿವಕುಮಾರ್ನ ಬರಿಕೆಯಲ್ಲಿ ಕಳಿಸಿದ್ರ ಅನ್ನೋ ಒಂದು ಚರ್ಚೆ ಕೂಡ ಇದೀಗ ಕಾಂಗ್ರೆಸ್ ಪಕ್ಷದಲ್ಲಿ ಜೋರಾಗಿ ಮಾತುಕತೆ ನಡೆಸ್ತಾ ಇದೆ. ಹೀಗಾಗಿ DK Shivakumar ಅವರು ಈ ಒಂದು ತಟಸ್ಥ ನೀತಿಯನ್ನು ಅನುಸರಿಸಿ ಹೈಕಮಾಂಡ್ ನಾಯಕರ ಮುಖ ಮುಖಾಂತರವೇ ಏನು ರಾಹುಲ್ ಗಾಂಧಿ ಅವರು ಭೇಟಿ ಆಗಿರ್ಬೋದು, ಜೊತೆಗೆ ಸೋನಿಯಾ ಗಾಂಧಿ ಅವರ ಒಂದು ಭೇಟಿ ಆಗಿರ್ಬೋದು, ಅವ್ರನ್ನ ಭೇಟಿ ಮಾಡಿದ ನಂತರವೇ ಈ ಒಂದು ಎಲ್ಲಾ ಒಂದು ಹೂವಾಪೋಹಗಳಿಗೆ ಫುಲ್ ಸ್ಟಾಪ್ ಇಡೋಣ ಎಂಬ ಒಂದು ತಂತ್ರಕ್ಕೆ ಬಂದಿದ್ದಾರ. ಹೀಗಾಗಿ ಅವರ ಆಪ್ತ ಶಾಸಕರು ಕೂಡ ಯಾವುದೇ ರೀತಿಯ ಒಂದು ವಿಚಾರಗಳಿಗೆ ಪ್ರತಿಕ್ರಿಯೆ ಕೊಡದಲು ಒಂದಷ್ಟು ಹಿಂದೇಟಾಗ್ತಿದ್ದಾರೆ. ಹೀಗಾಗಿ DK Shivakumar ಅವರು ಮುಂದಿನ ಒಂದು ರಾಜಕೀಯ ನಡೆಯೇನು, ಅವರ ಒಂದು ತಂತ್ರ ಏನಾಗಿರುತ್ತೆ ಅನ್ನೋದು ಕೂಡ ಸಾಕಷ್ಟು ಒಂದು ಕುತೂಹಲಕ್ಕೆ ಮೂಡಿರುತ್ತದೆ. ಒಂದಂತೂ ಸ್ಪಷ್ಟ, ಈ ಒಂದು ವಿಚಾರದಲ್ಲಿ ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಬಣದವರಾಗಿರ್ಬೋದು ಅವರ ಒಂದು ಕೈ ಬಹಳ ಸ್ಪಷ್ಟವಾಗಿ ಮೇಲುಗೈ ಸಾಧಿಸಿದ್ದಾರೆ. ಹೀಗಾಗಿ DK Shivakumar ಅವರ ಒಂದು ಏಟಿಗೆ ಯಾವ ರೀತಿ ತಿರುಗೇಟು ಕೊಡ್ತಾರೆ, ಯಾವ ರೀತಿ ಕಾರ್ಯತಂತ್ರ ಸಾಧಿಸ್ತಾರೆ ಅನ್ನೋದು ಕೂಡ ಬಹಳ.
ಓಕೆ, thank you Abhishek ನೀವೆಲ್ಲ ಡೀಟೇಲ್ಸ್ಗಾಗಿ.